ಏ ಶರ್ಲಿ, ಅಳಬಾರ್ದು ಪುಟ್ಟ. ಹಿಂಗತ್ರ ನೋಡು, ನಾನು ಪನಿಷ್ಮೆಂಟ್ ಕೊಟ್ಟು ಬಿಡ್ತೇನಿ. ಅಲ್ಲಿ ನೋಡಲ್ಲಿ ಪಾಪ ಚಿನ್ನಿ, ನಿನ್ನ ಫ್ರೆಂಡ್ ನಿನ್ನ ಬಾಜು ಕುಂತಾಳ ನೋಡು, ಎಷ್ಟು ಸುಮ್ಮನೆ ಕುಂತಾಳ ನೋಡು, ಎಷ್ಟು ಜಾನೆ ಅದಾಳ ನೋಡಕ್ಕಿ.
ಅಳ್ಬೇಡ ಶರ್ಲಿ, ಯಾಕೆ ಅಳಾಕತ್ತಿ? ನಾನು ಮನೆಗೆ ಹೋಗ್ಬೇಕ, ಅದಕ್ಕೆ ಅಳಾಕತ್ತೀನಿ.
ಅಳುದೇನೈತಿ, ಇಲ್ಲೇ ಸಾಲಿ ಕಲೀಲಂತಳ ನಿಮ್ನ ಕರ್ಕೊಂಡ್ ಬಂದು ಬಿಟ್ಟಿರ್ತಾರಲ್ಲ ನಿಮ್ಮ ಪೇರೆಂಟ್ಸ್.
ಆ ನಾವಲ್ಲ, ನಂಗಿಲ್ಲೇ ಬೋರ್ ಆಕ್ಕೈತಿ, ನನಗೆ ಶಾಲೆ ಕಲಿಯಕ್ ಇಷ್ಟ ಇಲ್ಲ.
ಹಂಗಂದ್ರೆ ಹೆಂಗಪ್ಪಿ, ಇವಾಗಲೇ ನೀವು ಸ್ಕೂಲ್ನಾಗ ಸ್ಕೂಲ್ಗೆ ಡೈಲಿ ಬರ್ಬೇಕು, ಎಲ್ಲ ಕಲಿಬೇಕು, ಆಟ ಆಡ್ಬೇಕು, ಪಾಠ ಕಲಿಬೇಕು, ಓದ್ಬೇಕು, ಹಾಡ್ಬೇಕು, ಕುಣಿಬೇಕು, ಎಲ್ಲ ಮಾಡ್ಬೇಕು. ಮನೆಗೆ ಹೋಗಿ ಏನು ಮಾಡ್ತಿ?
ನಾನು ಮನೆಗೆ ಹೋಗಿ ಟಿವಿ ನೋಡ್ತೇನೆ, ಮೊಬೈಲ್ ನೋಡ್ತೇನೆ. ಆಮೇಲೆ ನಮ್ಮಮ್ಮ ಮಸ್ತ್ ಮಸ್ತ್ ಏನಾರ ಮಾಡಿ ಕೊಡ್ತಾಳ, ತಿಂತೇನಿ, ಆಟ ಆಡ್ತೇನಿ, ಮಕ್ಕೊಂಡ್ಬಿಡ್ತೇನಿ. ಇಲ್ಲಿ ಬಂದು ಕುಂದಿರ್ಬೇಕು, ಬರೀಬೇಕು. ನೀವೇನೇನ ಬರ್ಸ್ತೀರಿ, ನನಗೆ ಬರೆಯಾಕರ ಬರಂಗಿಲ್ಲ. ನೀವೇನೇನ ಓದಿಸ್ತೀರಿ, ನಂಗೆ ಅದು ಓದಕ್ಕೂ ಬರಂಗಿಲ್ಲ. ನನಗಿಲ್ಲಿ ಬಾಳ ಬೋರ್ ಆಕ್ಕೈತಿ.
ಪಾಪ ಈ ಹುಡುಗಿಗೆ ಟಿವಿದು ಮೊಬೈಲಿಂದ ಹುಚ್ಚ ಹಿಡಿದು ಬಿಟ್ಟತನ. ಇವ್ರ ಮನ್ಯಾಗ ಬರೀ ಟಿವಿ ನೋಡಕ್ ಬಿಟ್ಬಿಡುದು, ಕೈಯಾ ಮೊಬೈಲ್ ಕೊಡುದು ಮಾಡಿಬಿಟ್ಟಾರೇನ. ಪಾಪ ಈ ಹುಡುಗಿ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಾಳನ. ಆಮೇಲೆ ಕೇಳಿ ಕೇಳಿದ್ದು ಕೊಡ್ಸ್ಯಾರ ಏನೋ ಸಾಮಾನು, ಆಟಿಕೆ ಸಾಮಾನು. ಆಮೇಲೆ ಕೇಳಿ ಕೇಳಿದ್ದೆಲ್ಲ ತಿನ್ನಕ್ ಮಾಡ್ಕೊಟ್ಟಾರೇನೋ ಅವ್ರ ಮಮ್ಮಿ. ಅದಕ್ಕೆ ಈಕೆ ಇಷ್ಟಿಲ್ಲ ಹಠ ಹಿಡಿಯಕತ್ತಾಳ. ಇಲ್ಲೋಡಿಲಿ ಶರ್ಲಿ, ನೀ ಮಾಡಾಕತ್ತಿದ್ದು ಭಾಳ ತಪ್ಪಪ್ಪಿ. ಇಷ್ಟು ಸಣ್ಣ ವಯಸ್ಸಿಗೆ ಎದಕ್ ಬೇಕು ನಿನ್ಗೆ ಮೊಬೈಲ್? ಹಾ,
ಯಾಕಂದ್ರೆ ಟೀಚರ್, ಮೊಬೈಲ್ನಾಗ ಎಲ್ಲ ಕಾರ್ಟೂನ್ ವಿಡಿಯೋಸ್ ಮಸ್ತ್ ಮಸ್ತ್ ಬರ್ತಾವೆ, ಅದನ್ನ ನೋಡ್ಕೊಂತ ಕುಂದಿರ್ತೇನೆ ನಾನು. ಆಮೇಲೆ ಟಿವಿನಾಗನು cartoon channel ಅದಾವ. ನಮ್ ಡ್ಯಾಡಿ cartoon channel ಹಾಕ್ಸ್ಯಾರ ನನಗೋಸ್ಕರ. ಅವನ್ನ ಆರಾಮ್ ನೋಡ್ಕೊಂತ ಸೋಫಾ ಮ್ಯಾಗ ಕುಂತ ಬಿಡ್ತೀನಿ. ಆಮೇಲೆ ಅದೇ ಟೈಮಿಗೆ ನಮ್ಮಮ್ಮ ಮಸ್ತ್ ಮಸ್ತ್ ಚಾಕ್ಲೇಟ್ಸ್, ಕೇಕ್, ಚಿಪ್ಸ್, ಆಮೇಲೆ ಬಿರಿಯಾನಿ, ಕಬಾಬ್ ಎಲ್ಲ ಮಾಡಿ ಮಾಡಿ ಕೊಡ್ತಾರ. ನೋಡ್ಕೊಂತ ತಿನ್ಕೊಂತ ಆರಾಮ್ ಕುಂತ ಬಿಡ್ತೇನೆ.
ಈ ಹುಡುಗಿ ಮಿತಿಮೀರೈತಿ, ಅದಕ್ಕೆ ಈಕಿ ಕ್ಲಾಸ್ನಾಗ ಕುಂದ್ರವಲ್ಲ. ಮೊದಲು ಇವ್ರ ಪೇರೆಂಟ್ಸ್ನ ಕರೆಸ್ಬೇಕು, ಅಷ್ಟ ಮಾಡ್ತೀನಿ. ಇಲ್ಲೋಡಿಲ್ಲ ಶರ್ಲಿ, ಇವತ್ತಂತೂ ನಿನಗೆ ಕಳ್ಸ್ಕೊಡಕ್ ಆಗಂಗಿಲ್ಲ ಅಪ್ಪಿ. ಏನೇ ನಾಳೆ ನಿಮ್ಮ ಪೇರೆಂಟ್ಸ್ನ ನೀನು ಕರ್ಕೊಂಡ್ ಬಾ, ನನಗೆ ಭೇಟಿ ಮಾಡ್ಸ. ಏನೇ?
ಯಾಕೆ ಟೀಚರ್?
ಯಾಕಂದ್ರೆ ನೀನು ಬರೀ ಟಿವಿ ನೋಡುದು, ಮೊಬೈಲ್ ನೋಡುದು ಇದನ್ನೇ ಹೇಳಾಕತ್ತಿ. ಬೇರೆ ಆಟದ್ದು ಹೇಳವಲ್ಲಿ, ಬೇರೆ ಪಾಠದ್ದು ಹೇಳವಲ್ಲಿ. ಎ ಬಿ ಸಿ ಡಿ ಬರ್ತಾವ ನಿನಗೆ ಬರ್ಯಾಕ?
ಇಲ್ಲ ಟೀಚರ್.
ಅ I E ಬರ್ತಾವ?
ಹಾ ಹಾ ಇಲ್ಲ ಟೀಚರ್, ಏನೂ ಬರಂಗಿಲ್ಲ ನನಗೆ.
ಹೋಗ್ಲಿ, ಕಲಿಯಾಕರ ಇಂಟ್ರೆಸ್ಟ್ ಐತೆ ನಿನಗೆ? ಅವನ್ನೆಲ್ಲ ಈಗ ಹೇಳ್ಕೊಡ್ತೀನಿ, ಅಷ್ಟು ಬರೆದು ತೋರಿಸ್ಬೇಕ ಏನ?
ಈಗ ನಾವೆಲ್ಲ ಟೀಚರ್ನ ಬರೆಯಕ್ ಒಲ್ಯ, ನಾನು ಮನೆಗೆ ಹೋಗ್ಬೇಕು. ನನಗ ಮನೆಗೆ ಕಳಿಸ್ಕೊಡ್ರಿ. ನಮ್ ಡ್ಯಾಡಿ ಫೋನ್ ಮಾಡಿ ನನಗೆ ಕರ್ಕೊಂಡು ಹೋಗ್ತಾರೆ. ನಾ ಇಲ್ಲಿ ಇರಕ್ ಒಲ್ಲೆ, ಈಗ ನಾ ಮನೆಗೆ ಹೋಗ್ತೀನಿ.
ಆವಾಜ್ ಮಾಡಬೇಡ ಏನೇ. ನೋಡಿಲೆ, ನಾನು ನಿನ್ಗೆ ಟೀಚರ್ ಇಲ್ಲೇ ಏನೇ, ರೆಸ್ಪೆಕ್ಟ್ ಕೊಡಕಲ್ಕೋ. ಸುಮ್ಮನೆ ಕುತ್ಕೊ ಅಂದ್ರೆ ಕುತ್ಕೋಬೇಕ, ಇಲ್ಲಾಂದ್ರೆ ಪನಿಷ್ಮೆಂಟ್ ಕೊಡ್ತೇನೆ ನೋಡು. ಮನಿಗಂತೂ ಕಳ್ಸಂಗಿಲ್ಲ ನಾನು. ಸ್ಕೂಲ್ ಬಿಟ್ಮ್ಯಾಗ ಮನೆಗೆ ಹೋಗ್ಬೇಕು ಅಷ್ಟೇ.
ಕುತ್ಕೋ ಸುಮ್ಮನೆ. ಹೋಗ್ಲಿ ಬಿಡ ಪಾಪ ಅಂತ ನೈಸಾಗಿ ಮಾತಾಡಿದ್ರೆ ನನಗ ಮತ್ತೆ ಆವಾಜ್ ಮಾಡ್ತಾಳೆ. ಈಟದಾಳ ಚೋಟ್ ಟೀಚರ್ಸ್ಗೆ ವಾಪಸ್ ಮಾತಾಡ್ತಾಳೆ. ಈಗ ಹೋಗ್ಲಿ ಬಿಡ್ರಿ. ಚಿನ್ನಿ,
ಹಾ ಹೇಳ್ರಿ ಟೀಚರ್.
ನಿನಗೆ ಈ ಸ್ಕೂಲಾಗ ಇರಕ ಆಮೇಲೆ ಪಾಠ ಎಲ್ಲ ಕಲಿಯಕ ಇಷ್ಟ ಐತಲ್ಲ ಅಪ್ಪಿ?
ಹಾ ಟೀಚರ್, ನನಗೆ ಇಷ್ಟ ಐತಿ.
ಹಾ, very good Chinni, very good.
Thank you teacher.
Madam ಒಳಗೆ ಬರ್ಬೋದ್ರಿ?
ಯಾರು? ಹಾಂ, ಒಳಗೆ ಬರ್ರಿ.
Hi mummy. Hi Chinni.
ಓಹೋ, ಈಕಿನ ಚಿನ್ನಿ. ನಮಸ್ಕಾರ ರೀ ಮೇಡಮ್.
ಹಾಂ, ನಮಸ್ಕಾರ ರೀ. ಆ ಮೇಡಮ, ನಮ್ಮ ಮಗಳನ್ನ ಅಡ್ಮಿಷನ್ ಮಾಡ್ಸೀವ್ರಿ. ಈಕೆ ಹೆಸರು ಮುನ್ನಿ ಅಂತೇಳಿ. ಓ ಹೌದಾ, very good. Hello Munni.
Hello teacher.
ಏನು ಬಂದ ತಕ್ಷಣ ಟೀಚರ್ನ ಮಾತಾಡ್ಸೋದು ಬಿಟ್ಟು ಚಿನ್ನಿನ ಮಾತಾಡ್ಸಕತ್ತಿ? ಯಾಕ ನಿನ್ನ ಫ್ರೆಂಡ್ ಹಾಕಿ?
ಹಾ ಹೌದು ಟೀಚರ್, ಆಕಿ ನನ್ನ ಫ್ರೆಂಡ್.
ಅಬಾ ಬಾ ಬಾ ಬಾ, ಮಸ್ತ್ ಐತಿ ಬಿಡ ಫ್ರೆಂಡ್ಶಿಪ್.
ಹೌದು ಟೀಚರ್, ನನ್ನ ಬೆಸ್ಟ್ ಫ್ರೆಂಡ್ ರೀ ಆಕಿ ಚಿನ್ನಿ.
ಹೌದಾ, ವೆರಿ ಗುಡ್. ಹೋಗಪ್ಪಿ ಕುತ್ಕೋ ಹೋಗು. ಚಿನ್ನಿ ಕಡೆ ಕುತ್ಕೋ ಹೋಗ.
Okay teacher. Hi Chinni. Hi Munni, ಆರಾಮದಿಯಾ? ಹಾ ಆರಾಮದೀನಿ. ನಿನ್ನ ಇಲ್ಲಿ ನೋಡಿ ನನಗೆ ಬಾಳ ಖುಷಿ ಆತ. ಈಗ ನಾವಿಬ್ರು ಒಂದೇ ಕ್ಲಾಸ್ನಾಗ ಓದ್ತೇವಿ, ಹೌದಿಲ್ಲ? ಒಂದೇ ಸ್ಕೂಲ್, ಒಂದೇ ಕ್ಲಾಸ್. ಹೌದೇ?
ವಾ, ನಮ್ಮ ಮುನ್ನಿ ಎಂತ ಖುಷಿಯಾಗ್ಯಾಳ ನೋಡ್ರಿ ಟೀಚರ್. ಮತ್ತಿನ್ನೇನು ತಗೋರಿ, ಏನು ಪ್ರಾಬ್ಲಮ್ ಇಲ್ಲ. ಫ್ರೆಂಡ್ಸ್ ಫ್ರೆಂಡ್ಸ್ ಕೂಡಿದ್ರಿ ಅವರು ಆರಾಮಿನ್ನ ಆಟ ಆಡ್ಕೊಂತ ಓದ್ಕೊಂಡ್ ಆರಾಮ್ ಇರ್ತಾರೆ. ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹೌದ್ರಿ ಟೀಚರ್.
ಸರಿ ತಗೋರಿ ಟೀಚರ್, ನಮ್ಮ ಮಗಳ ಆರಾಮ್ ಓದ್ತಾಳ ಅನ್ನೋದು ಕನ್ಫರ್ಮ್ ಆತ್ ತಗೋರಿ. ನಮ್ಗೆ ಇನ್ನೇನು ಟೆನ್ಷನ್ ಇಲ್ರಿ. ನೀವು ಚಲೋ ಇದ್ರಿ ಟೀಚರ್, ಚಲೋ ಹೇಳ್ಕೊಡ್ತೀರಿ ಅಂತ ನಂಬಿಕೆ ಐತ್ರಿ ನಮ್ಗೆ. ಚಲೋ ಸ್ಕೂಲು ಸಿಕ್ತ್ರಿ ನಮ್ಗೆ, ಒಳ್ಳೇದಾತ್ರಿ. ನಮ್ಮ ಮಗಳಿಗೆ ಬೆಸ್ಟ್ ಫ್ರೆಂಡ್ ಸಿಕ್ಕಲಿ ಕ್ಲಾಸ್ನಾಗ, ಒಳ್ಳೇದಾತ್ರಿ. ನಾವು ಆರಾಮ್ಸೆ ಮನ್ಯಾಗ ಇನ್ನು ಟೆನ್ಷನ್ ಫ್ರೀ ಆಗಿ ಆರಾಮ್ ನಾವು ಡ್ಯೂಟಿ ಅದು ಹೋಗ್ಬರ್ತೇವೆ ರೀ. ನಮ್ಮ ಮಗಳನ್ನ ಹೆಂಗಪ್ಪ ಏನು ಓದಿಸೋದು ಅದು ಯಾವುದು ಟೆನ್ಷನ್ ಮಾಡ್ಕೋದಿಲ್ರಿ ಇನ್ನು ಮೇಡಮ್.
ಇಲ್ಲ, ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಕ್ಳು ಜಾನ್ರ ಆಗ್ತಾರೆ, ಏನು ಟೆನ್ಷನ್ ತಗೋಬೇಡ್ರಿ. ಸ್ವಲ್ಪ ದಿನ ಪ್ರಾಕ್ಟೀಸ್ ಆಗಾಕ. ಈಗ ನೋಡ್ರಿ, ಈ ಹುಡುಗಿ ಶರ್ಲಿ ಅಂತೇಳಿ ಡೈಲಿ ಹೇಳ್ತಾಳ್ರಿ, ನಾನು ಏನು ಮನೆಗೆ ಹೋಗ್ತೀನಿ, ಟಿವಿ ನೋಡ್ತೀನಿ, ಮೊಬೈಲ್ ನೋಡ್ತೀನಿ ಅಂತೇಳಿ. ಅಂದ್ರೆ ಅವ್ರ ಮನೆ ಪೇರೆಂಟ್ಸ್ ಬರೀ ಟಿವಿ ನೋಡಕ್ಕೆ ಮೊಬೈಲ್ ನೋಡಕ್ಕೆ ಬಿಟ್ಬಿಟ್ಟಾರೇನ್ರಿ ಹುಡುಗಿನ. ಹಾಗಾಗಿ ಈಗ ಆಕಿಗೆ ಇಲ್ಲಿ ಸ್ಕೂಲೇ ಬೋರ್ ಆಗಾಕತೈತ್ರಿ. ಟಿವಿನೂ ಇಲ್ಲ ಮೊಬೈಲ್ ಇಲ್ಲ ಅಂದ್ರೆ ಬೋರ್ ಆಗಾಕತೈತ್ರಿ. ಹಿಂಗೆ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿಬಿಡ್ತಾರೆ ನೋಡ್ರಿ, ಟಿವಿಗೆ ಮೊಬೈಲ್ಗೆ. ಹೌದ್ರಿ ಟೀಚರ್? ಹಾಂ, ಅವ್ರ ಪೇರೆಂಟ್ಸ್ನ ನಾಳೆ ಕರೆದು ಮಾತಾಡ್ತೀನಿ ರೀ, ಮಾತಾಡ್ತೀನಿ, ಹೇಳ್ತೀನಿ, ಹಿಂಗೆಲ್ಲ ಮಾಡೋದು ತಪ್ಪ್ರಿ, ನಾಳೆ ಸಣ್ಣ ಮಕ್ಕಳು ಅವಕ್ಕೆ ಏನು ಗೊತ್ತಾಗ್ತೈತ್ರಿ, ಅದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ನೋಡ್ರಿ ಸಿಟ್ ಸಿಟ್ ಹಾಯೋದು ಎಲ್ಲ ಮಾಡಾಕತೈತ್ರಿ ಹುಡುಗಿ. ಹಿಂಗೆ ಮಾಡಿದ್ರೆ ಏನಾಗ್ತೈತಿ, ತಮ್ಗೆ ತೊಂದರೆ ಆಗ್ತೈತ್ರಿ, ಓದಾಕ ಬರ್ಯಾಕ ಸಾಲಿ ಕಲಿಯಾಕೆಲ್ಲ ತೊಂದರೆ ಆಗ್ತೈತಿ ಪಾಪ ಅವ್ ಮಕ್ಕಳಿಗೆ. ಮಕ್ಕಳಿಗೆ ಏನು ಗೊತ್ತ್ರಿ?
ಹೌದು ಬಿಡ್ರಿ ಮೇಡಮ್, ನಾವಂತರೂ ನಮ್ಮ ಮುನ್ನಿಗೆ ಒಂದು ದಿನ ನಾವು ಕೈಯಾಗ ಮೊಬೈಲ್ ಕೊಟ್ಟಿಲ್ಲ ಬಿಡ್ರಿ. ಟಿವಿನೂ ಏಟ್ ಅಷ್ಟೇ ರೀ, ಆಟ ಆಡಕ ಜಾಸ್ತಿ ಬಿಟ್ಟೇವ್ರಿ ಹೊರಗೆ.
ಅದ ರೀ ಮಕ್ಕಳು ಯಾವ ಹಸೆ ಮಣ್ಣು ಇದ್ದಂಗೆ ರೀ ಅವು. ಏನ್ರಿ ನಾವು ಹೆಂಗೆ ತಿದ್ದಿ ತಿಡಿ ಗೊಂಬೆ ಮಾಡ್ತೀವಲ್ಲ ಹಂಗೆ ಗೊಂಬೆ ಆಗ್ತಾವು, ತಯಾರಾಕ್ಕವು. ಅದಕ್ಕೆ ನಾವು ಪೇರೆಂಟ್ಸ್ ನಾವು ಹುಷಾರಿಂದ ಮಕ್ಕಳನ್ನ ಚಲೋ ತಂಗ ಬೆಳೆಸ್ಬೇಕ್ರಿ. ಹೌದ್ರಿ ಮೇಡಮ್, ನೀವು ಹೇಳೋದು ಕರೆ ಐತ್ರಿ. ಸರಿ ತಗೋರಿ, ನಾನು ಕ್ಲಾಸ್ ತಗೋತೀನಿ ರೀ, ನೀವು ಇನ್ನು ಹೋಗಿ ಬರ್ರಿ. ಆಯ್ತು ರೀ ಮೇಡಮ್, ನಮಸ್ಕಾರ ರೀ, ಹೋಗಿ ಬರ್ತೀವಿ ರೀ.
ನಮಸ್ಕಾರ ರೀ ಮೇಡಮ್, ಹೋಗಿ ಬರ್ತೇವ್ರಿ.
ನಮಸ್ಕಾರ ರೀ, ಹೋಗಿ ಬರ್ರಿ. ಹ್ಞೂ ರೀ.
ಬಾಯ್ ಮುನ್ನಿ.
ಬಾಯ್ ಅಪ್ಪಾಜಿ.
ನಿನಗೆ ಇಲ್ಲೇ ನಿನ್ನ ಫ್ರೆಂಡ್ ಸಿಕ್ಕಳ, ನಿನಗೆ ಆರಾಮ ಅನ್ಸಕತ್ತೈತಿಲ್ಲ ಮಮ್ಮಿ?
ಹಾ ಮಾ, ನನ್ನ ಫ್ರೆಂಡ್ ನನ್ನ ಬೆಸ್ಟ್ ಫ್ರೆಂಡ್ ಸಿಕ್ಕಳ, ನಾ ಆಕಿ ಜೊತೆ ಸಾಲಿ ಕಲಿತೀನಿ ಮಾ.
ವೆರಿ ಗುಡ್ ಮಗಳೇ, ವೆರಿ ಗುಡ್.
ಸರಿ ಪುಟ್ಟ, ನಾವು ಮತ್ತೆ ಸಾಯಂಕಾಲ ಬರ್ತೇವೆ ತಗೋ ನೀನು ಕರ್ಕೊಂಡು ಹೋಗಕ್ಕೆ ಆತಾ, ನಾವು ಮನೆಗೆ ಹೋಗ್ತೇವಿ.
ಹಾ ಅಪ್ಪಾಜಿ.
ಸರಿ ತಗೋರಿ ಮೇಡಮ್, ಹೋಗಿ ಬರ್ತೀವಿ.
ಹಾಂ, ಹೋಗಿ ಬರ್ರಿ.
ಮಕ್ಕಳೇ, ಇಲ್ಲೇ ಕುತ್ಕೊಂಡಿರಿ, ಬರ್ತೇನೆ. ಸ್ವಲ್ಪ ನಾನು ಆಫೀಸ್ ರೂಮ್ಗೆ ಹೋಗಿ ಬರ್ತೀನಿ.
ಹ್ಞೂ ಟೀಚರ್.
ಹ್ಞೂ.